ಸರಿ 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 ಸರಿ.
ನಾವು ಈ ಸರ್ಕಾರ ನಮ್ಮ ರೈತರಿಗ ತುಂಬಾ ಅನ್ಯಾಯ ಮಾಡ, ಅದರ ಸಂಬಂಧ ನಾವು ಎಲ್ಲರೂ ಇವತ್ತು ಬಟ್ಟೆ ಬಿಚ್ಚಿ ಹೋರಾಟ ಮಾಡ್ತಾ ಇದ್ದೀವಿ.
ಸರ್,
ಇವತ್ತಿನ
ಇಲ್ಲ, ಕಬ್ಬಿಗೆ 5,000 ರೂಪಾಯಿ ಬೆಲೆ ಕೊಡತ್ರಿ.
तुमच्या समोरच आहे का? मी व्हिडिओ करायला लागले.
ಸರ್ಕಾರ ಸ್ವಾಗತ ಮಾಡ್ತೀವಿ, ಬಟ್ಟೆ ಬಿಚ್ಚಿ ಹೋರಾಟ ಮಾಡ್ತೀವಿ.
ದಿವಸ ಏನ ಈ ರಾಜ್ಯ ಸರ್ಕಾರ ರೈತರಿಗೆ ಕಬ್ಬಿನ ಬೆಲೆ ಘೋಷಣೆ ಮಾಡಿಲ್ಲ, ಇನ್ನೂ ಕಾರ್ಖಾನೆ ಚಾಲೂ ಮಾಡಿಲ್ಲ.
ದೋಸ್ತ, ಸ್ವಲ್ಪ ಸರಿಯಿಲ್ಲ, ಎದಕ್ಕೆ ಬಂದೇವು ನಾವಿಲ್ಲಿ?
ಅದೇ ರೀತಿಯಾಗಿ ಬೆಳಗಾವಿ ಜಿಲ್ಲೆಯಲ್ಲಿ ಸಾವಿರಾರು ರೈತರು, ನೂರಾರು ರೈತರು ಜಮೀನು ಕಳ್ಕೊಂಡಾರು.
ಏ, ಟ್ಯಾಗಿಡ್ರಿ ಟ್ಯಾಗಿಡ್ರಿ.
ಅವರ ಮೇಲೆ ಜಾಮ್ ಕಟ್ಟಿಕೆಸಿಂದ ಇನ್ನೂವರೆಗೆ ಪರಿಹಾರ ಕೊಟ್ಟಿಲ್ಲ. ಆ ಪರಿಹಾರ ಕೊಡಿಸುವಂತ ಕೆಲಸ ಈ ಸರ್ಕಾರ ಮಾಡಬೇಕು.
ಈ ಸರ್ಕಾರ ನಾಲಾಯಕ್ ಸರ್ಕಾರ ಮಾಡೋರು.
ಯಾವುದೇ ಕಾರಣಕ್ಕೆ ಇವತ್ತಿನ ದಿವಸ ಜಿಲ್ಲಾಧಿಕಾರಿ ಕಚೇರಿ ಅವರಿಂದ ನಾವು ಹಿಂದೆ ಸರಿ ಮಾತಿಲ್ಲ. ಯಾಕಂದ್ರೆ ಇವತ್ತು ಬಿಲ್ ಘೋಷಣೆ ಆಗಬೇಕು, ಈ ರೈತರಿಗೆ ಪರಿಹಾರ ಘೋಷಣೆ ಆಗಬೇಕು. ಈ ಎರಡೂ ನಮ್ಮ ಆಗುವವರೆಗೆ ನಾವು ಜಿಲ್ಲಾಧಿಕಾರಿ ಮುಂದಿಂದ ಯಾವ ಕಾರಣಕ್ಕೆ ಹೋಗುವುದಂತ ಇವತ್ತಿನ ಕಡಾಖಂಡಿತವಾಗಿ ಹೇಳಕ್ ಬಯಸ್ತೇನೆ. ಈಗ ನಾವೆಲ್ಲರೂ ಸೇರಿ ಜಿಲ್ಲಾ ಮಾತಾಡ್ತೀರ?
ಕಾರ್ತಿಕ, ಸರ್,
ಇಲ್ಲ, ಕಬ್ಬಿಗೆ 5,000 ರೂಪಾಯಿ ಬೆಲೆ ಕೊಡತ್ರಿ.
तुमच्या समोरच आहे का? मी व्हिडिओ करायला लागले.
ಸರ್ಕಾರ ಸ್ವಾಗತ ಮಾಡ್ತೀವಿ, ಬಟ್ಟೆ ಬಿಚ್ಚಿ ಹೋರಾಟ ಮಾಡ್ತೀವಿ.
ಇವತ್ತಿನ ದಿವಸ ಏನ ಈ ರಾಜ್ಯ ಸರ್ಕಾರ ರೈತರಿಗೆ ಕಬ್ಬಿನ ಬೆಲೆ ಘೋಷಣೆ ಮಾಡಿಲ್ಲ, ಇನ್ನೂ ಕಾರ್ಖಾನೆ ಚಾಲೂ ಮಾಡಿಲ್ಲ.
ದೋಸ್ತ, ಸ್ವಲ್ಪ ಸರಿಯಿಲ್ಲ, ಎದಕ್ಕೆ ಬಂದೇವು ನಾವಿಲ್ಲಿ?
ಅದೇ ರೀತಿಯಾಗಿ ಬೆಳಗಾವಿ ಜಿಲ್ಲೆಯಲ್ಲಿ ಸಾವಿರಾರು ರೈತರು, ನೂರಾರು ರೈತರು ಜಮೀನು ಕಳ್ಕೊಂಡಾರು.
ಏ, ಟ್ಯಾಗಿಡ್ರಿ ಟ್ಯಾಗಿಡ್ರಿ.
ಅವರ ಮೇಲೆ ಜಾಮ್ ಕಟ್ಟಿಕೆಸಿಂದ ಇನ್ನೂವರೆಗೆ ಪರಿಹಾರ ಕೊಟ್ಟಿಲ್ಲ. ಆ ಪರಿಹಾರ ಕೊಡಿಸುವಂತ ಕೆಲಸ ಈ ಸರ್ಕಾರ ಮಾಡಬೇಕು.
ಈ ಸರ್ಕಾರ ನಾಲಾಯಕ್ ಸರ್ಕಾರ ಮಾಡೋರು.
ಯಾವುದೇ ಕಾರಣಕ್ಕೆ ಇವತ್ತಿನ ದಿವಸ ಜಿಲ್ಲಾಧಿಕಾರಿ ಕಚೇರಿ ಅವರಿಂದ ನಾವು ಹಿಂದೆ ಸರಿ ಮಾತಿಲ್ಲ. ಯಾಕಂದ್ರೆ ಇವತ್ತು ಬಿಲ್ ಘೋಷಣೆ ಆಗಬೇಕು, ಈ ರೈತರಿಗೆ ಪರಿಹಾರ ಘೋಷಣೆ ಆಗಬೇಕು. ಈ ಎರಡೂ ನಮ್ಮ ಆಗುವವರೆಗೆ ನಾವು ಜಿಲ್ಲಾಧಿಕಾರಿ ಮುಂದಿಂದ ಯಾವ ಕಾರಣಕ್ಕೆ ಹೋಗುವುದಂತ ಇವತ್ತಿನ ಕಡಾಖಂಡಿತವಾಗಿ ಹೇಳಕ್ ಬಯಸ್ತೇನೆ. ಈಗ ನಾವೆಲ್ಲರೂ ಸೇರಿ ಜಿಲ್ಲಾ ಮಾತಾಡ್ತೀರ?
ಕಾರ್ತಿಕ.